Degree double degree ಮಾಡಿದ್ರೂ ಒಳ್ಳೆ ಕೆಲಸ ಸಿಗ್ತಿಲ್ಲ, ಕೆಲಸ ಸಿಕ್ಕರೂ ಜಾಸ್ತಿ ಸಂಬಳ ಬರಲ್ಲ ಅಂತ ಗೊಣಗಾಡೋರೆ ಜಾಸ್ತಿ. ಆದ್ರೆ ಮನೆ ಕೆಲಸ ಮಾಡಿಕೊಂಡೇ ಇಲ್ಲೊಬ್ಬಳು ಕೋಟಿ ಕೋಟಿ ಸಂಪಾದನೆ ಮಾಡ್ತಿದ್ದಾಳೆ. ಲಕ್ಸುರಿ ಕಾರು, ಐಷಾರಾಮಿ ವಿಮಾನಗಳಲ್ಲಿ ಪ್ರಯಾಣ ಮಾಡ್ತಾಳೆ. ಯಾರು ಈಕೆ ಅನ್ನೋ ಬಗ್ಗೆ ಹೇಳ್ತೇನೆ. ನಾನು ಶಾಂತ, ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. ಸಾಮಾನ್ಯವಾಗಿ ಕೆಲಸ ಮಾಡುವ ಪೋಷಕರು ತಮ್ಮ ಮಕ್ಕಳನ್ನ ನೋಡಿಕೊಳ್ಳೋಕೆ, ಮನೆ ಕೆಲಸ ಮಾಡೋಕೆ ಕೆಲಸದವರನ್ನ ನೇಮಿಸಿಕೊಳ್ತಾರೆ. ಮಕ್ಕಳನ್ನ ನೋಡಿಕೊಳ್ಳೋದು, ಶಾಲೆಗೆ ಕರೆದುಕೊಂಡು ಹೋಗೋದು, ಮನೆ ಕೆಲಸ ಮಾಡೋದು ಎಲ್ಲವನ್ನ ದಾದಿಯರು ಮಾಡ್ತಾರೆ. ಆದ್ರೆ ವಿದೇಶದಲ್ಲಿ ಆಯಾ ಕೆಲಸ ಮಾಡುವ ಮಹಿಳೆಯೊಬ್ಬಳು ಕೋಟಿ ಕೋಟಿ ಹಣ ಸಂಪಾದಿಸುವ ಮೂಲಕ ಸುದ್ದಿಯಾಗಿದ್ದಾಳೆ. ಸೋನಿಯಾ ಕುಮಾರಿ ಎಂಬ ದಾದಿ ಲಂಡನ್ನ ಎ-ಲಿಸ್ಟ್ ಸೆಲೆಬ್ರಿಟಿಗಳು, ಅಂತಾರಾಷ್ಟ್ರೀಯ ಫುಟ್ಬಾಲ್ ಆಟಗಾರರು ಮತ್ತು ರಾಜತಾಂತ್ರಿಕರ ಮನೆಗಳಲ್ಲಿ ಕೆಲಸ ಮಾಡ್ತಾಳೆ. ಮಕ್ಕಳೊಂದಿಗೆ ಪ್ರಯಾಣಿಸುವಾಗ ಪಂಚತಾರಾ ಹೋಟೆಲ್ಗಳಲ್ಲಿ ತಂಗುತ್ತಾಳೆ ಮತ್ತು ಪ್ರಥಮ ದರ್ಜೆಯ ಕ್ರೂಸರ್ಗಳಲ್ಲಿ ಪ್ರಯಾಣಿಸುತ್ತಾಳೆ. ಅವಳ ಈ ಕೆಲಸಕ್ಕೆ ವರ್ಷಕ್ಕೆ 2 ಕೋಟಿ 11 ಲಕ್ಷ ರೂಪಾಯಿ ಸಂಪಾದನೆಯನ್ನ ಪಡೆಯುತ್ತಿದ್ದಾಳೆ. ದಾದಿ ಕೆಲಸವನ್ನೇ ವೃತ್ತಿಯನ್ನಾಗಿ ಮಾಡಿಕೊಂಡಿರುವ ಈಕೆ ಅದಕ್ಕಾಗಿ ಒಂದು ಕೋರ್ಸ್ ಕೂಡ ಮಾಡಿದ್ದಾಳೆ. ಕೆಲವು ಏಜೆನ್ಸಿಗಳಿಗೆ ಸೈನ್ ಅಪ್ ಕೂಡ ಮಾಡಿಕೊಂಡಿದ್ದಾಳೆ. ಆರಂಭದಲ್ಲಿ ದಾದಿ ಕೆಲಸ ಕಷ್ಟವಾಗ್ತಿತ್ತು ಎಂದಿರುವ ಸೋನಿಯಾ ಕುಮಾರಿ ಈಗ ಇಷ್ಟಪಟ್ಟು ಮಕ್ಕಳನ್ನ ನೋಡಿಕೊಳ್ತಾಳಂತೆ. ಕೆಲವೊಮ್ಮೆ ಪೋಷಕರು ತಮ್ಮ ಮಕ್ಕಳ ಪ್ರತಿ ಕೆಲಸಕ್ಕಾಗಿ ಪಾವತಿಸಲು ಅವರ ಬ್ಯಾಂಕ್ ಕಾರ್ಡ್ಗಳನ್ನೇ ಈಕೆಗೆ ನೀಡ್ತಾರೆ. ಹಾಗೆ ಖಾಸಗಿ ಕಾರು ಮತ್ತು ಚಾಲಕರನ್ನ ಕೂಡ ನೇಮಿಸಿದ್ದಾರೆ. ತನ್ನ 17ನೇ ವಯಸ್ಸಿನಿಂದಲೇ ದಾದಿ ಕೆಲಸ ಶುರು ಮಾಡಿದ ಸೋನಿಯಾ ಈಗ ಕೋಟ್ಯಾಧೀಶೆಯಾಗಿದ್ದಾಳೆ. ಆದ್ರೆ ಇದೆಲ್ಲ ಫಾರಿನ್ ಮತ್ತು ಶ್ರೀಮಂತರ ಮನೆಯ ಕೆಲಸದವರಿಗಷ್ಟೇ ಸಾಧ್ಯ. ಯಾಕಂದ್ರೆ ಅವರಿಗೆ ಆದಾಯ ಬಂದ್ರೂ ಕೋಟಿ, ನಷ್ಟ ಆದ್ರೂ ಕೋಟಿಗಳ ಲೆಕ್ಕದಲ್ಲೇ ಇರ್ತದೆ. ಹೀಗಾಗಿ ಕೆಲಸದವಳಿಗೆ ಕೋಟಿ ಸಂಬಳ ಕೊಡೋದು ಅವರಿಗೇನು ದೊಡ್ಡದಲ್ಲ ಬಿಡಿ. ನಮಸ್ಕಾರ.